ಭಾರತೀಯ ಜನತಾ ಪಾರ್ಟಿಗೆ.
ಜಿಂದಾಬಾದ್.
ಬಿಜೆಪಿ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಬಿಜೆಪಿ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಬಿಜೆಪಿ ಜಿಂದಾಬಾದ್.
ನವದೆಹಲಿಯಲ್ಲಿ ಬಿಜೆಪಿ ಗೆಲುವು, ಶಿಡ್ಲಘಟ್ಟದಲ್ಲಿ ವಿಜಯೋತ್ಸವ ಆಚರಣೆ. ನವದೆಹಲಿ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಭರ್ಜರಿ ಗೆಲುವು ಸಾಧಿಸಿರುವ ಹಿನ್ನೆಲೆಯಲ್ಲಿ ಶಿಡ್ಲಘಟ್ಟ ನಗರದ ಬಿಜೆಪಿ ಸೇವಾಸೌಧ ಕಚೇರಿ ವೃತ್ತದಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಪಟಾಕಿ ಸಿಡಿಸಿ ಪರಸ್ಪರ ಸಿಹಿ ಹಂಚಿ ವಿಜಯೋತ್ಸವ ಆಚರಿಸಿದರು. ದೆಹಲಿ ರಾಜ್ಯದಲ್ಲಿ ಕೊನೆಯ ಗಳಿಗೆಯಲ್ಲಿ ಎಎಪಿ ಮತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಎದುರಿಗೆ ಕಣದಲ್ಲಿ ಬಿಜೆಪಿಯು 70 ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿ ಚುನಾವಣೆಯನ್ನು ಎದುರಿಸಿ ಏಕೈಕ ಬಹುದೊಡ್ಡ ಪಕ್ಷವಾಗಿ ಹೊರಹೊಮ್ಮಿರುವುದು ಪಕ್ಷದ ಕಾರ್ಯಕರ್ತರಲ್ಲಿ ಸ್ಫೂರ್ತಿ ಹೆಚ್ಚಿಸಿದೆ ಎಂದು ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ ಹರ್ಷ ವ್ಯಕ್ತಪಡಿಸಿದರು. ಕರ್ನಾಟಕ, ತೆಲಂಗಾಣದಲ್ಲಿ ಉಚಿತ ಭಾಗ್ಯಗಳನ್ನು ಆಮಿಷಗಳನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಕುಳಿತು ರಾಜ್ಯಗಳನ್ನು ದಿವಾಳಿ ಮಾಡುವ ನಿಟ್ಟಿನಲ್ಲಿ ಮುಂದಾಗಿದೆ. ಅದರ ವಿರುದ್ಧವಾಗಿ ಯಾವುದೇ ಉಚಿತ ಭಾಗ್ಯಗಳನ್ನು ಘೋಷಣೆ ಮಾಡದೆ ಪ್ರಧಾನಿ ನರೇಂದ್ರ ಮೋದಿ ಅವರು ನೀಡಿರುವ ಯೋಜನೆಗಳಿಂದ ದೆಹಲಿಯಲ್ಲಿ ಬಿಜೆಪಿ ಜಯಭೇರಿ ಬಾರಿಸಿದೆ ಎಂದರು. ಇನ್ನು ದೆಹಲಿಯಲ್ಲಿ ಸತತವಾಗಿ 30 ವರ್ಷಗಳ ಕಾಲ ಅನ್ಯ ಪಕ್ಷದವರು ರಾಜ್ಯಭಾರ ನಡೆಸಿ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನು ಮಾಡದೇ ಇರುವುದರಿಂದ ಮತದಾರರು ತಕ್ಕ ಉತ್ತರ ನೀಡುವ ಮೂಲಕ ಬಿಜೆಪಿಯನ್ನು ಇಂದು ಗೆಲ್ಲಿಸಿದ್ದಾರೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಡಾಕ್ಟರ್ ಸತ್ಯನಾರಾಯಣರಾವ್, ನಗರಸಭೆ ಸದಸ್ಯ ನಾರಾಯಣಸ್ವಾಮಿ, ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ನರೇಶ್, ತಲದುಮ್ಮನಹಳ್ಳಿ ಮಧು, ಬಳೆ ಜಗದೀಶ್, ಅತಾವುಲ್ಲಾ, ಪುರುಷೋತ್ತಮ್, ರಾಮಚಂದ್ರ, ಮೋಹನ್, ರಾಮಾಂಜಿ ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದರು.
ವಂದೇ ಮಾತರಂ. ಸನ್ಮಾನ್ಯ ನರೇಂದ್ರ ಮೋದಿ ಜಿ ಕೆ.
ಭಾರತೀಯ ಜನತಾ ಪಾರ್ಟಿಗೆ. ನರೇಂದ್ರ ಮೋದಿ. ಏನಿವತ್ತಿನ ದಿವಸ ದೆಹಲಿ ವಿಧಾನಸಭಾ ಫಲಿತಾಂಶ ಬಂದಿತ್ತು, ಅದರಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಅತ್ಯಂತ ಜಯಭೇರಿ ಬಾರಿಸೋದ್ರ ಮುಖಾಂತರ ಇವತ್ತು ಒಂದು ಸಂದೇಶವನ್ನು ನಮ್ಮ ದೇಶಕ್ಕೆ ರವಾನೆ ಮಾಡಿದೆ. ಏನು ಕರ್ನಾಟಕದಲ್ಲಿ, ತೆಲಂಗಾಣದಲ್ಲಿ, ಬೇರೆ ಹೊರ ರಾಜ್ಯಗಳಲ್ಲಿ ಇವತ್ತಿನ ದಿವಸ ಈ ಬಿಟ್ಟಿ ಭಾಗ್ಯಗಳು, ಬೇಡದೇ ಇರತಕ್ಕಂಥ ಭಾಗ್ಯಗಳನ್ನ, ಆಮಿಷಗಳನ್ನ ಕೊಟ್ಟು ಇವತ್ತಿನ ದಿವಸ ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಕೂತು ರಾಜ್ಯಗಳನ್ನ ದಿವಾಳಿ ಮಾಡೋ ನಿಟ್ಟಿನಲ್ಲಿ ಹೋಗ್ತಾ ಇದೆ. ಅದರ ವಿರುದ್ಧವಾಗಿ ಇವತ್ತಿನ ದಿವಸ ನಾವು ಯಾವುದೇ ಬಿಟ್ಟಿ ಭಾಗ್ಯಗಳನ್ನು ಘೋಷಣೆ ಮಾಡದೇ ಇದ್ರು ಶ್ರೀಯುತ ನಮ್ಮ ರಾಷ್ಟ್ರ ನಾಯಕರಾಗಿರ್ತಕ್ಕಂತಹ ನರೇಂದ್ರ ಮೋದಿಯವರು ಏನು ಸತತವಾಗಿ 3 ಬಾರಿ ಮಾಡ್ಕೊಂಡ್ ಬಂದಿರತಕ್ಕಂತಹ ಯೋಜನೆಗಳಾಗಿರಲಿ, ಬಡವರು ಕೊಟ್ಟಿರ್ತಕ್ಕಂತಹ ಅವಕಾಶಗಳಾಗಿರಲಿ, ದೇಶವನ್ನ 2047ರ ವೇಳೆಗೆ ವಿಕಸಿತ ಸಂಕಲ್ಪ ಮಾಡಬೇಕು ಅನ್ನೋ ಒಂದು ನಿಟ್ಟನ್ನ ಇಟ್ಕೊಂಡು ಏನು ಹೋಗ್ತಾ ಇದ್ದಾರೆ, ಅದನ್ನ ಇವತ್ತಿನ ದಿವಸ ನಮ್ಮ ಜನಗಳು, ಮತಬಾಂಧವರು ಗುರುತಿಸಿದ್ದಾರೆ. ಇದು ದೆಹಲಿಯಿಂದಾನೇ ಶುರು ಆಗಲಿ. ಸತತವಾಗಿ 30 ವರ್ಷಗಳ ಕಾಲ ಅನ್ಯ ಪಕ್ಷದವರು ಆ ದೆಹಲಿಯಲ್ಲಿ ರಾಜ್ಯಭಾರ ನಡೆಸಿ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ಮಾಡದೆ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಆಶೀರ್ವಾದ ಮಾಡಿರೋ ನಿಟ್ಟಿನಲ್ಲಿ ತುಂಬಾ ಸಂತೋಷವಾಗಿದೆ. ಅದರ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಾವು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಕೇವಲ ಇಲ್ಲಿ ಒಂದೇ ಕಡೆ ಅಲ್ಲ, ನಮ್ಮ ಕರ್ನಾಟಕದಲ್ಲಿ ದೇಶದ ಮೂಲೆ ಮೂಲೆಯಲ್ಲೂ ಸಹ ಇವತ್ತಿನ ದಿವಸ ವಿಜಯೋತ್ಸವನ್ನ ಆಚರಿಸ್ತಾ ಇದ್ದಾರೆ. ಕಾರಣ ಇಷ್ಟೇ, ಏನು ಸತತವಾಗಿ ಅವರು 2 ಬಾರಿ 3 ಬಾರಿ ಮುಖ್ಯಮಂತ್ರಿಗಳಾಗಿ ನಾನು ಯಾವುದೇ ಥರದ ಭ್ರಷ್ಟಾಚಾರವನ್ನ ಮಾಡೋದಿಲ್ಲ, ನಾನು ಭ್ರಷ್ಟ ಮುಕ್ತ ರಾಜ್ಯವನ್ನಾಗಿ ಈ ದೆಹಲಿಯನ್ನ ಮಾಡ್ತೀನಿ ಅಂತ ಆಶ್ವಾಸನೆಯನ್ನ ಕೊಟ್ಟು ಅವರು ಆ ಗುದ್ದಿಗೆ ಏನು CM ಸ್ಥಾನದಲ್ಲಿ ಕೂತ್ಕೊಂಡು ಇವತ್ತಿನ ದಿವಸ ಅತ್ಯಂತ ಭ್ರಷ್ಟ ಮುಖ್ಯಮಂತ್ರಿಯಾಗಿ ಹೊರಹೊಮ್ಮಿದ್ರು. ಯಾಕಂತ ಹೇಳಿದ್ರೆ ಅವರು ಮಾಡಿರ್ತಕ್ಕಂತಹ ಅನಾಚಾರಗಳ ಕುರಿತಾಗಿ ಈಗಾಗಲೇ ಅವರು ಜೈಲಿಗೂ ಸಹ ಹೋಗಿ ಬಂದಿದ್ದಾರೆ. ಹೀಗಾಗಿ ಜನಗಳು, ನಮ್ಮ ಮತ ಬಾಂಧವರು ದಯಮಾಡಿ ನಮ್ಮ ಭವಿಷ್ಯವನ್ನ ಯಾವ ರೀತಿಯಾಗಿ ನಾವು ವೃದ್ಧಿಸ್ಕೊಬೇಕು, ನಮ್ಮ ಭಾರತ ದೇಶ ಸನಾತನ ದೇಶ, ಹಿಂದೂಗಳ ದೇಶ, ನಾವು ಭಾರತದಲ್ಲಿ ಹಿಂದೂಗಳು ಉಳಿಬೇಕು ಅಂತ ಹೇಳಿದ್ರೆ ಕೇವಲ ಅದು ಭಾರತೀಯ ಜನತಾ ಪಾರ್ಟಿಯಿಂದ ಮಾತ್ರ ಸಾಧ್ಯ ಅಂತ ಇವತ್ತಿನ ದಿವಸ ಡೆಲ್ಲಿಯಲ್ಲಿ ಜನಗಳು ಕೊಟ್ಟಿರ್ತಕ್ಕಂತಹ ಫಲಿತಾಂಶ ನೋಡಿದ್ರೇ ನಮ್ಗೆ ಅರ್ಥ ಆಗ್ತದೆ. ಇನ್ನ ಮುಂಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲೂ ಸಹ ಏನು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇದೆ, ಇದರ ವಿರುದ್ಧವಾಗಿ ಈಗಾಗಲೇ ಜನಗಳ ಧ್ವನಿಯನ್ನ ಎತ್ತಿದ್ದಾರೆ. ಮುಂಬರುವ ದಿನಗಳಲ್ಲೂ ಸಹ ಡೆಲ್ಲಿಯಲ್ಲಿ ಯಾವ ರೀತಿಯಾಗಿ ಆಮ್ ಆದ್ಮಿ ಪಾರ್ಟಿಗೆ ಆಗಿದೆಯೋ ಅದಕ್ಕಿಂತ ಹೀನಾಯವಾದ ಸೋಲು ಇಲ್ಲಿ ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಆಗುತ್ತೆ. ಬೇರೆ ಯಾವುದೇ ಪಕ್ಷ ಬಂದ್ರೂ ಭಾರತೀಯ ಜನತಾ ಪಾರ್ಟಿ ಮುಂದೆ ನಿಲ್ಲೋದಿಲ್ಲ. ನಮ್ಮ ನಾಯಕರಾಗಿರ್ತಕ್ಕಂತಹ ನರೇಂದ್ರ ಮೋದಿಯವರು ಮುಂಬರುವ ದಿನಗಳಲ್ಲಿ ಏನು ಯೋಜನೆಗಳನ್ನು ಹಾಕಿದರೆ ಅದನ್ನು ಖಂಡಿತವಾಗಿ ಜಾರಿಗೊಳಿಸ್ತಾರೆ. ನಮ್ಮ ಬಡ ಜನರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಅವರು ಕೆಲಸವನ್ನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇವತ್ತು ದಿವಸ ನಮ್ಮ ಸೇವಾ ಸೌಧದಲ್ಲಿ ರಾಮಚಂದ್ರೇಗೌಡರ ನೇತೃತ್ವದಲ್ಲಿ ಹಾಗೂ ನಮ್ಮ ಮುಖಂಡರಾಗಿರ್ತಕ್ಕಂಥ ನಾರಾಯಣ ಸಾಮಣ್ಣವರಿದ್ದಾರೆ ಹಾಗೂ ನಗರಾಧ್ಯಕ್ಷ ನರೇಶ್ ಅವರಿದ್ದಾರೆ. ಎಲ್ಲರ ಸಮ್ಮುಖದಲ್ಲಿ ಇವತ್ತು ದಿವಸ ನಾವು ಇಲ್ಲಿ ಅತ್ಯಂತ ಸಂತೋಷದಿಂದ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ.
ಜಿಂದಾಬಾದ್!
ಬಿಜೆಪಿ ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
ಬಿಜೆಪಿ ಜಿಂದಾಬಾದ್!
ಜಿಂದಾಬಾದ್, ಜಿಂದಾಬಾದ್!
ಬಿಜೆಪಿ ಜಿಂದಾಬಾದ್!
बोलो भारत माता की!
ಜೈ!
ವಂದೇ ವಂದೇ ಸನ್ಮಾನ್ಯ ನರೇಂದ್ರ ಮೋದಿ ಜಿ ಕಿ!
ಮಾತರಂ! ಮಾತರಂ! ಜೈ!
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು ಅತ್ಯಂತ ಉತ್ಸಾಹದಿಂದ ಇವತ್ತೇನು ಕಳೆದ 28 ವರ್ಷಗಳ ಹಿಂದೆ ನಾವು ಸರ್ಕಾರವನ್ನು ರಚನೆ ಮಾಡಿದ್ವಿ ಡೆಲ್ಲಿಯಲ್ಲಿ. ಈ ಅಭೂತಪೂರ್ವ ವಿಜಯ ಎಲ್ಲ ಕಾರ್ಯಕರ್ತರ ವಿಜಯ ಆಗಿದ್ದು, ಇಡೀ ದೇಶಾದ್ಯಂತ ಎಲ್ಲ ಬಿಜೆಪಿ ಕಾರ್ಯಕರ್ತರ ಮನೆಗಳಲ್ಲಿ ಸಂಭ್ರಮಾಚರಣೆಯನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮುಖಂಡರಾದ ಸನ್ಮಾನ್ಯ ಶ್ರೀ ರಾಮಚಂದ್ರ ಗೌಡಣ್ಣವರು, ಹಾಗೆ ನಮ್ಮ ಮಾಜಿ ಶಾಸಕರಾದ ರಾಜಣ್ಣವರ ಒಂದು ನೇತೃತ್ವದಲ್ಲಿ ಇವತ್ತಿನ ದಿನ ಸನ್ಮಾನ್ಯ ನಮ್ಮ ಒಂದು ಗ್ರಾಮಾಂತರ ಅಧ್ಯಕ್ಷರು ಮಾರ್ಗದರ್ಶಕರಾಗಿರುವಂತಹ ಆನಂದಣ್ಣವರು, ನಮ್ಮ ನಗರಸಭೆ ಸದಸ್ಯ ನಾರಾಯಣ ಸ್ವಾಮಣ್ಣವರು, ನಮ್ಮ ಒಂದು ಪಕ್ಷದ ಹಲವಾರು ಮುಖಂಡರೊಂದಿಗೆ ಇವತ್ತು ಈ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ವಿ. ಇದು ನಿಜವಾಗ್ಲೂ ಸಹ ಕಾರ್ಯಕರ್ತರ ಜಯ. ಇವತ್ತು ದೇಶದಲ್ಲಿ ಏನು ಭ್ರಷ್ಟ ಕಾಂಗ್ರೆಸ್ ಇದೆ, ನಿಜವಾಗ್ಲೂ ಜನ ಎಚ್ಚೆತ್ಕೊಂಡಿದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಇರತಕ್ಕಂತಹ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಹಲವಾರು ಜನ ಇಲ್ಲಿನ ಏನು ನಮ್ಮ ದಕ್ಷಿಣ ಭಾರತದಲ್ಲಿ ಬಿಟ್ಟಿ ಭಾಗ್ಯಗಳನ್ನು ಘೋಷಣೆ ಮಾಡಿದ್ದಾರೆ. ಈ ಘೋಷಣೆಗಳೆಲ್ಲ ಎತ್ಕೊಂಡು ಡೆಲ್ಲಿಗೆ ಹೋಗಿದ್ರು. ಡೆಲ್ಲಿ ಜನ ಅವ್ರಿಗೆ ಸರಿಯಾದ ತಕ್ಕ ಪಾಠವನ್ನು ಕಲಿಸಿ ಇದುವರೆಗೂ ಹ್ಯಾಟ್ರಿಕ್ ಶೂನ್ಯ ಸಂಪಾದನೆಯನ್ನು ಮಾಡಿ ಕಳಿಸಿದ್ದಾರೆ. ಈ ಮುಖಾಂತರ ಇವತ್ತು ನಮ್ಮ <clears throat> ಕಾರ್ಯಕರ್ತ ವಿಜಯೋತ್ಸವದಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ. ಇದೇ ರೀತಿಯಾಗಿ ನಮ್ಮ ರಾಜ್ಯವನ್ನು ದಿವಾಳಿ ಅಂಚಿಗೆ ಉಚಿತ ಭಾಗ್ಯಗಳು ನೀಡ್ತೀವಿ ಅಂತ ಹೇಳ್ಬಿಟ್ಟು ಏನು ಆಶ್ವಾಸನೆ ಕೊಟ್ಟು ಮಾಡ್ತಾ ಇದ್ದೀರೋ, ಭವಿಷ್ಯದ ದಿನಗಳಲ್ಲಿ ನಿಮಗೂ ಸಹ ಇದೇ ಇರುತ್ತೆ. ಈ ವಿಜಯೋತ್ಸವ ಕಾರಣಕರ್ತ ಡೆಲ್ಲಿಯ ಮಹಾಜನತೆಗೆ ಹಾಗೂ ನಮ್ಮ ಎಲ್ಲ ಪಕ್ಷದ ಕಾರ್ಯಕರ್ತರಿಗೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ವಿ. ಅದೇ ರೀತಿಯಾಗಿ ಸನ್ಮಾನ್ಯ ನೇತೃತ್ವದಲ್ಲಿ ಇದೇ ರೀತಿಯಾಗಿ ದೇಶಾದ್ಯಂತ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಭಾರತೀಯ ಜನತಾ ಪಾರ್ಟಿಗೆ, ಆನಂದ್ ಗೌಡ್ರಿಗೆ, ಆನಂದ್ ಗೌಡ್ರಿಗೆ, ರಾಮಚಂದ್ರ ಗೌಡ್ರಿಗೆ. भारत माता की! बोलो भारत माता की! भारतीय जनता पार्टी की! वंदे भारत माता की! भारतीय जनता पार्टी की!